Hi, welcome to Haccha Hasiru daily vlog. So ನಾನು ಈ ವಿಡಿಯೋ ಮಾಡಿ ತುಂಬ ದಿನ ಆಯಿತು, ಆಲ್ರೆಡಿ ಒನ್ ವೀಕ್ ಆಯಿತು ಅನಿಸುತ್ತೆ. ಸೊ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಲೇಟ್ ಆಗಾಯಿತು. ಸೊ ನನ್ನ ಫ್ರೆಂಡ್ ಇದ್ದಾರಲ್ಲ, ಅವರ ನಾದಿನಿ ಇದ್ದಾರಲ್ಲ, ಸೊ ಅವ್ರ ಮಗನ ಮದುವೆ ಇದೆ, ಅದಕ್ಕೋಸ್ಕರ ಶಾಪಿಂಗ್ ಮಾಡ್ತಾಯಿದ್ದಾರೆ. ಸೊ ಬನ್ನಿ ಹೋಗೋಣ ಅಂದರು, ಹೋಗ್ತಾ ಇದ್ದೀವಿ.
ಕರ್ಚಿಫ್ ತಗೊಂತ ಇದೀವಿ. ನನ್ನ ವಾಯ್ಸ್ ಕೆಡ್ತಾಗಿದೆ, ಬೇಜಾರ್ ಮಾಡ್ಕೊಂಬೇಡಿ. ಹಂಡ್ರೆಡ್ ರುಪೀಸ್ ಅಂತೆ. ನನ್ಗೊಂದು ಕೊಟ್ಬಿಡಿ. ಅಯ್ಯೋ, ಯಾವ್ದೋ ಒಂದು ಚೆನ್ನಾಗಿ ಕಾಟನ್ ತಾನೇ? ಏನೆಲ್ಲ ಒಂದೇ ಅಲ್ವಾ? ಒಳಗಡೆ ಎಲ್ಲ ಡ್ಯಾಮೇಜ್ ಇಲ್ಲ ತಾನೇ? ಚಿಕ್ಕ ಮಕ್ಳಿಗೆ ತಗೊಂತ ಇದ್ದಾರೆ ಚಿಕ್ಕ ಚಿಕ್ಕ ಕ್ಲಿಪ್ಪು ಫಿಫ್ಟಿ ರುಪೀಸ್ ಅಂತೆ. ಫಿಫ್ಟಿ ರುಪೀಸ್ ಅಲ್ವಾ? ಫಿಫ್ಟಿ ರುಪೀಸ್ ತಗೊಂತ ಇದ್ದಾರೆ ನೋಡಿ, ಚೆನ್ನಾಗಿದ್ಯಾ? ಕ್ಲಿಪ್ಗಳು ಎಷ್ಟು? ಕ್ಲಿಪ್ಪು ಕ್ಲಿಪ್ ಎಷ್ಟು? ಐವತ್ತು ರೂಪಾಯಿ. ಇದೆಷ್ಟು ಸರ? ಹಂಡ್ರೆಡ್ ರುಪೀಸ್ ಅಂತಿದ್ದು ಸರ.
ಹಾ, ಚೆನ್ನಾಗೈತೆ ಚೆನ್ನಾಗೈತೆ.
ಎಷ್ಟಿದು?
ಐವತ್ತು. ನಾನು ಐವತ್ತು ಕೊಡ್ತಾ ಇದ್ದೀನಿ.
ಫಿಫ್ಟಿ ರುಪೀಸ್.
ನೀವ್ ಅಂಗಡಿ ಇದೇ ಇದಕ್ ಮತ್ತೆ ಮಾಡು.
ಅರವತ್ತು ರೂಪಾಯಿ ಹೇಳ್ತವ್ರೆ, ಫಿಫ್ಟಿ ರುಪೀಸ್ ಕೊಡ್ತಾ ಇದ್ದೀವಿ. ಚೆನ್ನಾಗಿದೆ ಕ್ಲಿಪ್ಪು. ಈ ಬಳೆ ತಗೊಂತ ಇದೀವಿ. ಫೈನಲಿ ಸೆಲೆಕ್ಟ್ ಮಾಡಿದ್ವಿ. ಚೆನ್ನಾಗಿದ್ಯಾ ಬಳೆ? ನಾನ್ ತಗೋತಲ್ಲ, ಇವ್ರು ತಗೋತಾ ಇರೋದು. ಚೆನ್ನಾಗಿದ್ಯಾ? ಕಮೆಂಟ್ ಮಾಡಿ. ಬಳೆ ಹೇಗಿದೆ ನೋಡಿ, ಲಕ್ಷ್ಮಿ ಇದೆ. ನಾನು ಇದನ್ನ ತಗೊಂಡಿದೀನಿ. ಚೆನ್ನಾಗಿದ್ಯಾ ಡಿಸೈನು? ಇದನ್ನ ತಗೊಂಡಿದ್ದೀನಿ ನಾನು. ಇದನ್ನ ತಗೊಂಡೆ ನಾನು, ಅದಿಷ್ಟ ಆಗ್ಲಿಲ್ಲ ಯಾಕೋ, ಇದಿಷ್ಟ ಆಯ್ತು. ಸೊ ಇದಿಷ್ಟ ಆಯ್ತಾ ನಿಮ್ಗೆ? ನೋಡಿ, ಕಮೆಂಟ್ ಮಾಡಿ ಹೇಗಿದೆ. ಟೂ ಫಿಫ್ಟಿ ತಗೋ ಟೂ ಫಿಫ್ಟಿ ಪೇ ಮಾಡಿದೆ. ಸೊ ವರ್ತ್ ಅನಿಸ್ತಾ ತಗೋಬೋದಾ? ಹೇಗಿದೆ ನೋಡಿ, ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ಇಲ್ಲಿ ಕಲೆಕ್ಷನ್ಸ್. ಸೊ ಯಾರಾದ್ರೂ ತಗೊಳ್ಳೋದಿದ್ರೆ Chickpete starting entrance Sudarshan road ಬರುತ್ತಲ್ಲ, ಜ್ಯೂಸ್ ಅಂಗಡಿ ಇದೆ ಇಲ್ಲಿ. ಸೊ ಇಲ್ಲೇ ಇದೆ ಆಪೋಸಿಟ್ ಅಲ್ಲೇನೆ. ಚೆನ್ನಾಗಿದೆ, ಯಾರು ತಗೊಳ್ಳೋ ಅಂತ ಇದೆ ನೋಡಿ, ತಗೊಳ್ಳಿ, ಚೆನ್ನಾಗಿದೆ ಇಲ್ಲಿ.
ಅಲ್ಲಿ ಸ್ವಲ್ಪ ಸರ ತೊಗೊಂಡು ಮತ್ತು ಇಲ್ಲಿ ಯಾವ ಇದೇ ಅಂಗಡಿಯಲ್ಲಿ ಜಾಸ್ತಿ ಜ್ಯೂಸ್ ಕುಡಿದು ಕುಡ್ಕೊಂಡು ಮುಂದೆ ಹೊರಟ್ವಿ.
ನೋಡಿ ನಮ್ಮ ಅಕ್ಕ ಹೆಂಗ್ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾಳೆ.
ನೋಡ್ರಿ, ಡ್ಯಾನ್ಸ್ ಎಲ್ಲ ಆಡ್ಕೊಂಡು ಹೋಯ್ತಾವ್ರೆ ನಮ್ಮ ಅಕ್ಕ. ನೋಡ್ರಿ, ಹಿಂಗ ಹಿಂಗೆ ಎಲ್ಲ ಹೋಯ್ತಾರೆ. ಹೋಯ್ ಸಾಯಿಗೋಡು ಪ್ಯಾಲೇಸ್ ಅಂದ್ಬಿಟ್ಟು ಈ ತರ ಎಲ್ಲ.
ಇಲ್ಲಿ ಫಿಫ್ಟಿ ಪರ್ಸೆಂಟು ಆಫರ್ ಅಂತ ಹಾಕಿದ್ರು. ಸೊ ಅದಕ್ಕೆ ಇಲ್ಲಿ ಹೋಗಿ ನೋಡಿದ್ವಿ ಹೇಗಿದೆ ಕಲೆಕ್ಷನ್ಸ್ ಅಂತ.
ತೌಸಂಡ್ ಫೈವ್ ಫಿಫ್ಟಿ ಇದೆ. ಇದು ಇಲ್ಲೆಲ್ಲ ಇದು ಸೀರೆಗೆಲ್ಲ ಸಿಕ್ಕಾಕೊಂಡ್ಬಿಡುತ್ತೆ ಆಮೇಲೆ. ಚೆನ್ನಾಗಿ ಕಾಣಿಸುತ್ತಾ? ಇದು ಬೇಡ, ಇದು ಯಾಕೋ ನಂಗೆ ಇಷ್ಟ ಆಗಿಲ್ಲ. ಸೊ ಅದಕ್ಕೆ ಇವಾಗ ಇದನ್ನ ತಗೊಂತಾ ಇದೀನಿ. ಚೆನ್ನಾಗಿದ್ಯಾ? ಫೈನಲ್ ಇದನ್ನ ಸೆಲೆಕ್ಷನ್ ಮಾಡ್ಕೊಂಡು ಇದು ಬೇಡ ನಂಗೆ. ಈ ತಿರ್ಪ ಬೇರೆ ನೋಡ್ಕೊಂಡ್ ತಗೋ ನಿಮ್ಮ ಅಮ್ಮಂಗೆ.
ಅಮ್ಮ, ತಿರ್ಪ ಬೇರೆ ತಗೋ, ಅಲ್ಲಿರೋದು ಎತ್ತಿಸ್ಕೋ.
ಗೈಸ್, ಇದು ನೋಡಿ ಯಾವ ಕಲರ್. ನಾನು ಬ್ಲಾಕ್ ತಗೊಂತ ಇದ್ದೀನಿ, ಇವ್ರು ಗ್ರೀನ್ ತಗೋ. ನಾನು ಗ್ರೀನ್ ಎತ್ಕೊಂಡೆ ಫಸ್ಟ್. ಇಬ್ಬರು ಎಕ್ಸ್ಚೇಂಜ್ ಮಾಡಿ ಹಾಕೊಳ್ಳೋಣ ಅಂದ್ಬಿಟ್ಟು ನಾನು ಇಲ್ಲಿ ಬ್ಲಾಕ್ ತಗೊಂತಿದ್ದೀನಿ. ಹಾಕೊಳ್ಳೋಣ, ಹೆಂಗ್ ಕಾಣುತ್ತೆ? ಚೆನ್ನಾಗ್ ಕಾಣುತ್ತಾ? ಗ್ರೀನ್ ಎರಡ್ ಕಿವಿಗೂ ಒಂದೊಂದು ಹಾಕೊಂಬಿಡ್ಲಾ?
ಎರಡ್ ಕಲರ್ ಚೆನ್ನಾಗ್ ಕಾಣಿಸ್ತಾ ಇದೆ. ಹಾ, ಹಾಗೆ ಹಾಕೊಳ್ರಿ.
ಒಂದೊಂದು ಕಲರು
ಇದು ಕತ್ಲಲ್ಲಿ ಗೊತ್ತಾಗಲ್ಲ, ಎರಡು ಬ್ಲಾಕ್ ಅನ್ಕೋತಾರೆ.
ಯಾವ್ ಚೆನ್ನಾಗ್ ಕಾಣುತ್ತೆ ಕರೆಕ್ಟ್ ಆಗಿ ಹೇಳು. ಗೈಸ್, ನಾನು ಫೈನಲಿ ಈ ಓಲೆನ ತಗೊಂಡೆ, ಈ ಓಲೆ ತಗೊಂಡೆ.
ಕರಿಮಣಿ ತಗೊಂಡ್ಮೇಲೆ ಬ್ಲಾಕ್ ತಗೊಳಕ್.
ಅಲ್ಲ, ತಗೊಂಡಿದ್ದೀನಿ. ಇದು ಸರ ತಗೊಂಡಿದ್ದೀನಿ.
ಆಯ್ತು, ಇದೊಂದು ಪ್ಯಾಕಿಂಗ್ ನೆಕ್ಸ್ಟ್ ಗ್ಲಾಸ್ ಆಯ್ತು.
ಇಲ್ಲೆಲ್ಲ ಫುಲ್ಲು ಲೇಸ್ಗಳಿದೆ, ತುಂಬಾ ಚೆನ್ನಾಗಿದೆ. ಸೊ ಯಾರಾದ್ರೂ ತಗೊಳ್ಳೋರಿದ್ರೆ ನೋಡಿ, ಫುಲ್ಲು ಲೇಸು ತುಂಬಾ ಚೆನ್ನಾಗಿದೆ. ಇದು ಇನ್ನೊಂದು ತಗೊಂಡಿದೀನಿ ನೋಡಿ, ಚೆನ್ನಾಗಿದೆಯಾ? ಲೆಹಂಗಾಗಿ ಸೈಡಲ್ಲಿ ಸ್ಟಿಚ್ ಮಾಡಿಸೋದಕ್ಕೆ ಚೆನ್ನಾಯ್ತಲ್ಲ?
ಹ್ಮ್ ಇದು ಉಂಡೆ ಕಟ್ಕೊಂಡ್ಬಿಟ್ಟೈತೆ ಏನು ಅಂತ.
ಅದಂಗೆ ಅದಂಗೆ ಹಾಕಿರೋದವ್ರು ಅದನ್ನ. ನಾನ್ ಬರೀ ಇವ್ರ ಜೊತೆ ಸುಮ್ನೆ ವಿಡಿಯೋ ಮಾಡಕ್ ಬಂದಿದ್ದೀನಿ ಅಷ್ಟೇ. ನನ್ಗೊಂದ್ ಕಂಟೆಂಟ್ ಬೇಕು ಅಂತ ವಿಡಿಯೋ ಮಾಡೋದಕ್ಕೆ. ಅದ್ ಬಿಟ್ಟು ಏನು ತಗೊಂಡಿಲ್ಲ ನಾನು. ಒಂದೇ ಒಂದು ಸರ ತಗೊಂಡೆ, ಬಿಟ್ಟು ತಗೊಂಡಿಲ್ಲ. ಇವರೇ ಫುಲ್ shopping ಮಾಡಿದ್ರು, chikpete shopping. ಇನ್ನಾಗ ಮೂರ್ ಜನ ಅಲ್ಲೋಗಿದ್ದಾರೆ shopping ಮಾಡಕ್ಕೆ. ಇಲ್ಲಿ ಇಬ್ರು ಬಳೆ ತಗೊಂತ ಇದಾರೆ. ಏಯ್ಟಿ ರುಪೀಸ್ ಅಂತ ನೋಡಿ, ಅಲ್ಲಿ ಹೊರಗಡೆ ಹಂಡ್ರೆಡ್ ಮಾಡ್ತಾ ಇದಾರೆ. ಜೀವಿತ ಸ್ಯಾರಿಗೆ ಬಳೆ ಸೆಲೆಕ್ಷನ್ ಮಾಡ್ಕೋತಾವಳೆ. ಅವ್ರ ಅತ್ತೆ ಮಗುನ್ ಮದ್ವೆ ಮಾಡ್ತಾವಳೆ.
ಏನ್ ನಾನೇ ಇಲ್ಲಿ
ಅವ್ರ ಅತ್ತೆ ಮಗನ್ ಮದುವೆ ಮಾಡ್ತಾಳೆ, ಅದಕ್ಕೆ ಫುಲ್ shopping ಜೀವಿತ. ಇವರು ಅವರಮ್ಮ, ಇವರು ನಾದ್ನಿ ಮಗನ್ ಮದುವೆ ಮಾಡ್ತಾರೆ, ಹಳ್ಳಿಯನ್ ಮದುವೆ ಮಾಡ್ತಾರೆ, ಫುಲ್ shopping ಮಾಡ್ತಾವ್ರೆ. ಇಲ್ಲಿ ನೋಡಿ, ಬ್ಯಾಗ್ ತುಂಬಾ ಬಟ್ಟೆ ತುಂಬ್ಕೊಂಡವ್ರೆ.
ಹಾ, ಇಲ್ಲಿ ಕರೆಕ್ಟ್ ಆಗಿದೆ.
ನಾವು ಸುಮ್ನೆ ವಿಡಿಯೋ ಮಾಡಕ್ ಬಂದಿದೀವಿ ಇವ್ರ ಜೊತೆಗೆ. ಜೀವಿತ ಇವಾಗ ಬ್ರಷ್ ತಗೊಂತವಳೆ ಮೇಕಪ್ ಮಾಡ್ಕೊಳಕ್ಕೆ.
ಇದು ಇದು ಬ್ರಷ್, ಪ್ರೊಫೆಷನಲ್ ಬ್ರಷ್.
ಒಂದ್ ಕೆಜಿ ಮೇಕಪ್ ಮಾಡ್ಕೊತಾಳೆ ಈಗ.
ಹಾ,
One K G makeup, one K G makeup ಮಾಡ್ಕೊತಾಳೆ ಜೀವಿತ ಇವಾಗ.
ಈ ತರ ಇದು ಸ್ವಲ್ಪ ತಗೊಂಡ್ಬಿಡಿ ಬ್ರಾಂಡ್, ಇದು ದೊಡ್ಡದು ಬೇಕಾದ್ರೆ
ಅದಕ್ಕೆ ಇಷ್ಟೊಂದು ಬ್ರಷ್ ಎಲ್ಲ ತಗೊಂತವಳೆ.
ಒಂದ್ ಸ್ವಲ್ಪ ಕೇಳ್ತಾ ಇದ್ದೀನಿ.
ಕೇಳ್ತಾವ್ರೆ ಕೇಳ್ತಾವ್ರೆ.
ಇದು ಹುಡ ತಗೊಂಡ್ಬಿಡಿ, ತ್ರೀ ಸೆವೆಂಟಿ ಫೈವ್ ತಗೊಳ್ಳಿ.
ಹಾ, ಬೇಡ ನಂಗೆ.
ಇದೆಷ್ಟು ಈಗ?
ಇದೆಷ್ಟು ಹೇಳಿ?
Delhi brush, Delhi brush
ಅವ್ ಮೇಕಪ್ ಎಲ್ಲ ಯೂಸೇ ಮಾಡಲ್ಲ ಗೈಸ್, ಏನೇನೋ ತಗೊಂಡು ಯೂಸ್ ಮಾಡ್ಕೊತಾರೆ ನೋಡಿ.
ಒನ್ ಫಿಫ್ಟಿ ಅಂತೆ.
Brush, paint, painting brush
thousand eight hundred rupees.
thousand eight hundred rupees.
ಯಾವ್ದು ಒಂದು
ಇದು ನೂರ ಐವತ್ತು ರೂಪಾಯಿ. ಬೇರೆ
ಸಾಲದ ಇದು ಮಸ್ಕರ ಐತೆ.
ಉಡ
ಹಾ,
ಹುಡ ಚೆನ್ನಾಗಿದೆ, ಬ್ರ್ಯಾಂಡ್ ಇದೆ.
ಉಡ ತಗೊಂಡವಳೆ,
ಊರ ತಗೊಳ್ಳಿ ಸರ್, ಒನ್ ಟ್ವೆಂಟಿ ಮಾಡ್ಕೊಳ್ಳಿ.
ಇಲ್ಲ, ರೇಟ್ ನಮ್ದು ಹೋಲ್ಸೇಲ್ ಒನ್ ಸೆವೆಂಟಿ ಮಾರೋದು ಹೋಲ್ಸೇಲ್ ಪ್ರೈಸ್.
ಫೈನಲಿ ತಗೊಂಡಿದ್ದಾಳೆ.
ಇಲ್ಲ ಇಲ್ಲ, ನಮ್ದು ಹತ್ತು ರೂಪಾಯಿ ಪೀಸ್ ಮೇಲೆ ಮಾಡಿ ಮಾಡೋದು.
ಹಾ,
ಇನ್ನೊಂದು
ನಂಗೆ ಉಳ್ಕೊಂಡೈತೆ.
ಮನೆಯಲ್ಲಿ ಸ್ಟುಡಿಯೋದಿಂದ ಸ್ಟಾಕ್ ಸ್ಟಾಕ್ ಪೇಂಟ್ ತಗೊಂಡಿದ್ದಾಳೆ, ಇಲ್ಲಿ ಬ್ರಷ್ ತಗೊಂಡವಳೆ.
ಅದು ಪೇಂಟ್ ಅಲ್ಲ, ಅದು ಲಿಪ್ಸ್ಟಿಕ್, ಐಲೈನರ್ ಬಿಟ್ರೆ ಏನು ತಗೊಂಡಿಲ್ಲ ನಾನು.
ನನ್ನ ವಾಯ್ಸ್ ಕೆಟ್ಟೋಗಿದೆ ಗೈಸ್, ಪ್ಲೀಸ್ ಬೇಜಾರ್ ಮಾಡ್ಕೋಬೇಡಿ. ಮನೆಯಲ್ಲಿ ಕೆಜಿ ಗಟ್ಲೆ ಪೇಂಟ್ ತಗೊಂಡ್ಬಂದು ಇಟ್ಕೊಂಡಿದ್ದಾಳೆ, ಏಷ್ಯನ್ ಪೇಂಟು.
ಓಯ್, ನಾನೇನು ಹಚ್ಚಲ್ಲ,
ಇವಾಗ ಇಲ್ಲಿ ಬ್ರಷ್ ತಗೊಂಡಿದ್ದಾಳೆ, ಬ್ರಷ್ ಮಾಡ್ಕೊಂತಾಳೆ ಫೇಸಿಗೆ, ನೋಡ್ಕೊಳ್ಳಿ.
ನಾನೇನು ಹಚ್ಚಲ್ಲಪ್ಪ.
ಒಂದ್ ಕೆಜಿ ಮೇಕಪ್ ತಗೊಂತವಳು ಜಿ.
ಅಯ್ಯೋ, ಇವೆಲ್ಲ ಮೇಕಪ್ ಅಲ್ರಿ, ಕ್ಲೆನ್ಸರ್ ಮಿಲ್ಕ್. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಐತೆ.
ಇದೆಲ್ಲ ಹಾಕೊಂಡೆ ತಾನೆ, ಅದನ್ನು ಹಾಕೊಬೇಕು.
ಏನಿಲ್ಲ.
ನೋಡಿ ಪೇಂಟು, ಏಷ್ಯನ್ ಪೇಂಟಾ.
ಸೊ ಈ shop ಬಂದು ಫಿಫ್ಟಿ ಇಯರ್ಸ್, ಐವತ್ತು ವರ್ಷದ ಹಳೆ ಜಾಮೂನ್ ಅಂಗಡಿ. ಅದಕ್ಕೆ ಟೇಸ್ಟ್ ಮಾಡೋಣ ಅಂತ ಬಂದ್ವಿ.
ನೋಡಿ ಇವರು ಎಂತ ಇದು ಜಾಮೂನ್ ವಿತ್ ಕ್ಯಾರೆಟ್ ಅಲ್ವಾ? ಟೇಸ್ಟ್ ಚೆನ್ನಾಗಿದೆ ಟೇಸ್ಟ್.
ಸಕ್ಕತ್ತಾಗೈತೆ,
ನಾನು ಜಾಮೂನ್ ವಿತ್ ಐಸ್ ಕ್ರೀಮ್ ತಗೊಂಡಿದ್ದೀನಿ.
ಸಕ್ಕತ್ತಾಗೈತೆ. ರಿವ್ಯೂ ಕೊಡ್ತಾ ಇದೀನಿ ನಾನೇನೆ. ತುಂಬಾ ಸಕ್ಕತ್ತಾಗಿದೆ.
ಹೌದಾ?
ಹ್ಮ್ ತುಂಬಾ ಚೆನ್ನಾಗಿದೆ. ಅದು ಐಸ್ ಕ್ರೀಮ್ ವಿತ್ ಜಾಮೂನು, ಬಿಸಿ ಬಿಸಿ ಜಾಮೂನಲ್ಲಿ ಐಸ್ ಕ್ರೀಮ್ ಹಾಕೊಟ್ಟಿದ್ರೆ ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ.
ಬಿಸಿ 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 ಐಸ್ ಕ್ರೀಮ್.
ರಾಜು ಸ್ವೀಟ್ಸ್ ಅಂಡ್ ಚಾಟ್ಸ್ ಅಂತ ಹೇಳ್ಬಿಟ್ಟು ಜಾಮೂನ್ ಗಲ್ಲಿ ಜಾಮೂನ್ shop ಅಂತ ಸಿಟಿ ಸ್ಟ್ರೀಟ್ ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ. Near Raja market.
ತಿಂತೀನಿ.
ಯಾವೆಲ್ಲ ಕೇಳ್ತಾ ಇದ್ದವಳು ಜಿಲೇಬಿ ಬೇಕು ಅಂತ.
ಅಷ್ಟೊಂದ್ ಬೇಡ, ಒಂದ್ ಎರಡು ಎಲ್ಲಾರ್ಗು.
ಜೀವಿತ ಜಿಲೇಬಿ ತಿಂತವಳೆ, ಜೀವಿತ ಜಿಲೇಬಿ ತಿಂತವಳೆ. ಹೆಂಗಿದೆ ಜೀವಿತ ಜಿಲೇಬಿ? ಸಕ್ಕತ್ತಾಗಿದ್ಯಾ? ಹೋಗಿ ತಿನ್ನು. ಸಿಲ್ವರ್ ನೋಡಿ, ಇದು ಚೆನ್ನಾಗಿದೆ.
ವಿಸಿಟಿಂಗ್ ಕಾರ್ಡ್ ಅಲ್ಲಿ
ಇದು ಒಂದು ಪೀಸು ಒನ್ ಫಿಫ್ಟಿ ರುಪೀಸ್ ಅಂತೆ.
ನಾ ಇದ್ರಲ್ಲಿ ಇವಾಗ ಆ್ಯಪ್ ಬರುತ್ತಲ್ಲ, ಇದ್ರಲ್ಲಿ ಮಾಡಿದ್ದು ನಾನು ನೋಡಿಲ್ಲ.
ಹೌದು. ಇದು ಒನ್ ಫಿಫ್ಟಿ. ಹೌದಾ?
ಇದು ಎರಡಕ್ಕೆ ಫೋರ್ ಹಂಡ್ರೆಡ್ ಅಂತ.
ದೇವರಿಂದ ಹಾಕಿದ್ದು ವರ್ಕ್
ಪರವಾಗಿಲ್ಲ, ಇದು ಒನ್ ಫಿಫ್ಟಿ ರುಪೀಸ್ ಅಂತೆ. ಚೆನ್ನಾಗಿದೆ, ವರ್ತ್ ಇದೆ ಇದು, ಪರವಾಗಿಲ್ಲ.
ಇದೆಷ್ಟು?
ಓಕೆ,
ಇದೆಷ್ಟು?
ಇದಾಗ್ಬೋದು ಮೇಡಮ್ ಟೂ ತೌಸಂಡ್ ವರೆಗೂ.
ಓಹೋ,
ಕೊಯ ಕೊಯ ಹೇಳ್ತಾರೆ ಬರೀ.
ಕೋಲ್ಡ್ ಟ್ರಿಪ್ ಹೋಗಿದ್ರು, ಸಿಕ್ಕಾಪಟ್ಟೆ ಕಿರ್ಕಿರಿ ಡ್ಯಾನ್ಸ್ ಆಗ್ಬಿಡೋರು ಚೆನ್ನಾಗಿ.
ಅದೇ ಕೊಯ ಕೊಯ ಹೇಳ್ತಾರೆ ಇವಾಗ.
ಗಂಟು ಕಟ್ಕೊಂಡ್ಬಿಟ್ಟೈತೆ.
ಬಿಸ್ಕಿ ಕುಡೀರಿ, ಬಿಸ್ಕಿ ಬಿಸ್ಕಿ ಕುಡೀರಿ.
ಹಾ, ನಮ್ಮ ಮನೆಯವ್ರೇನೆ ಅದನ್ನೇ ಹೇಳಿದ್ರು, ನಮ್ಮ ಮನೆಯವ್ರ ಅದನ್ನೇ ಹೇಳಿದ್ರು.
ಅದು ಹಂಗೆ ಡೈರೆಕ್ಟ್ ಕುಡಿಬಾರ್ದು ಅದು. ಆಮೇಲೆ ಒಂದ್ ಹಿಟ್ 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 ಮಾಡ್ಬಿಟ್ಟು ಆಮೇಲೆ ಅದು ನೀರ್ ಅಲ್ಲಿ ಹಾಕ್ಬಿಟ್ಟು ಆಮೇಲೆ ಕುಡಿಬೇಕು.
ಅದನ್ನ ಬಿಸಿ ಮಾಡ್ಬೇಕಾ?
ಹ್ಮ್ ಅದು ಅದು ಬಿಸಿ ಮಾಡಬಾರ್ದು.
ಬಿಸಿ ಮಾಡ. ನಾನು ಫೈನಲ್ ಇದೊಂದೇ ಡ್ರೆಸ್ ಸೆಲೆಕ್ಟ್ ಮಾಡಿದ್ದೀನಿ. ಈ ಡ್ರೆಸ್ ಹೇಗಿದೆ ಕಮೆಂಟ್ ಮಾಡಿ. ಹಾ, ಚೆನ್ನಾಗಿ ಇದು ಚೆನ್ನಾಗೈತಾ?
ಸಾಕಾಗೈತೆ. ಅದು ಸಕ್ಕತ್ತಾಗೈತೆ.
ಚೆನ್ನಾಯ್ತಾ?
ನಾನು ಫಸ್ಟ್ ನೋಡಿದ ಅದೇ ಬ್ಲ್ಯಾಕ್ ಅಲ್ಲಿ ಸಕ್ಕತ್ತಾಗೈತೆ.
ಹಂಗಾರೆ ತಗೊಂತೀನಿ ಬಿಡು. ಏ, ನಾವ್ ಇಷ್ಟೇ ಅಪ್ಪ, ಇವ್ರು ಇಷ್ಟು ತಗೊಂಡವ್ರೆ. ಏ, ನಿನ್ ಟಾಪ್ ಅಲ್ಲಿ ಆ ನೋಡಿ, ಇಷ್ಟು ತಗೊಂಡಿದ್ದಾರೆ.
ನಾವಿಷ್ಟೇ. ಹಾ, ಅದು ನಮ್ದೆಲ್ಲ ಸರಿ, ಇಷ್ಟೇ ಇಷ್ಟೇ ಇಷ್ಟೇ.
ಕಲೆಕ್ಷನ್ಸ್ ಸಖತ್ತಾಗಿದೆ, ಮಾತ್ರ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ.
ಮೆಟೀರಿಯಲ್ಸ್ ತುಂಬಾ
ಲಾಸ್ಟ್ ಅಲ್ಲಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಮೆನ್ಷನ್ ಮಾಡಿರ್ತೀನಿ ನೋಡಿ. ನಾವೆಲ್ಲ ಒಂದೊಂದ್ ಜೊತೆ ತಗೊಳಕ್ ಬಂದು ಫುಲ್ ಎಲ್ಲ ಐದೈದ್ ಜೊತೆ ಆರಾರು ಜೊತೆ ತಗೊಂಡು ಬಿಟ್ಟಿದ್ದಾರೆ.
ಇವ್ರು ಏನೋ ತಗೊಳಲ್ಲ ಅಂತ ಬಂದ್ ಮೂರ್ ಮೂರ್ ಜೊತೆ ತಗೊಂಡ್ ಕೂತವ್ರೆ.
ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್. ನಾವು ಒಂದೊಂದ್ ತಗೊಳ್ಳೋಣ ಅಂತ ಅಂದು ಬಂದಿದ್ದೀವಿ, ಬಟ್ ಎಲ್ರು ಐದೈದು ಆರಾರು ಜೊತೆ ತಗೊಂಡಿದ್ದಾರೆ.
ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಇಟ್ಕೊಂಡವ್ರೆ ಇಲ್ಲಿ ಇಲ್ಲಿ.
ಕಲೆಕ್ಷನ್ಸ್ ತುಂಬಾ ನೋಡಿ, ಇವರು ಒಬ್ರೇನೆ ಇಷ್ಟೊಂದು ತಗೊಂಡಿದ್ದಾರೆ.
ಅವ್ರಂತೂ ತುಂಬಾ ಜಾ ಅದು ಇವ್ರು ಮೆನ್ಷನ್ ಮಾಡ್ರಿ. ಅದು ಇವ್ರು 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 ಇಷ್ಟೊಂದ್ ತಗೊಂಡವ್ರೆ.
ಇವ್ರೊಬ್ರು ಇವರು ಇಷ್ಟು ತಗೊಂಡಿದ್ದಾರೆ, ಇಷ್ಟು. ನೀನ್ ತೋರ್ಸ್ ನೀನ್ ತೋರಿಸ್ತಲ್ಲ ಬಿಡಕ್ಕ.
ಓಪನ್ ಮಾಡ್ರಿ.
ಫೈನಲ್ ಆಗಿ ನಮ್ಮ shopping ಎಲ್ಲ ಮುಗೀತು. ಹೊಟ್ಟೆ ತುಂಬ ಹಸ್ದೋಗಿತ್ತು. ನಾಲ್ಕೂವರೆ ಆಗಿತ್ತು ಟೈಮು. ಸೊ ಹೋಟೆಲಿಗೆ ಬಂದ್ವಿ ಊಟ ಮಾಡೋಣ ಅಂತ. ಸೊ ಏನೆಲ್ಲ ಆರ್ಡರ್ ಮಾಡಬೇಕು ಅಂತೇಳಿ ಮಮ್ಮಿ ನೋಡ್ತಾ ಇದ್ದಾರೆ, ನಾವು ಸುಮ್ಮನೆ ಹಾಗೆ ಕೂತಿದ್ದೀವಿ.
ಇದು ಡ್ರೈ ಆಲೂ ಟಿಕ್ಕಿ, ಇದು ಗೊತ್ತಲ್ಲ ಪಾವ್ ಭಾಜಿ, ಇದು ಚೀಸ್, Extra cheese.
ಇದು ಚೀಸ್ ಇಲ್ಲ, ಎಕ್ಸ್ಟ್ರಾ ಚೀಸ್.
ಹೊಟ್ಟೆಲ್ ಹೊಟ್ಟೆ ಅಂತೂ ಫುಲ್ಲು ಚೀಸಿ ಚೀಸೆ ಕುಡಿತೈತೆ. ನಾಲ್ಕೂವರೆ ಆಗೈತೆ ಟೈಮ್ ಆಗ್ಲೇ. ತಿಂತವಳೆ ಜೀವಿತ,
ತಿಂತಾ ಇದೀವಿ ಇಷ್ಟೊಂದು ಅಂದ್ಬಿಟ್ಟು.
ಬಕಸುರಿ ಜೀವಿತ ಎಲ್ಲ ತರ್ಸ್ಕೊಂಡ್ ತರ್ಸ್ಕೊಂಡ್ ತಿಂತವಳೆ.
ಅಯ್ಯ, ಹಂಗೆಲ್ಲ ಅನ್ಕೋಬೇಡ್ರಿ, ಎಲ್ಲ ಸ್ವಲ್ಪ ಸ್ವಲ್ಪ ಶೇರ್ ಮಾಡ್ಕೊಂಡ್ ತಿಂತಾ ಇದೀವಿ.
ಎಲ್ಲ ಒಂದೊಂದೇ ತರ್ಸಿರೋದು. ಸೊ ಎಲ್ಲಾನು ಒಂದನೇ ಶೇರ್ ಮಾಡ್ಕೊಂತ ಇದೀವಿ.
ಟೇಸ್ಟ್ ನೋಡಕ್ ಅಷ್ಟೇ.
ಬಟೂರ ಬಟೂರ ತಿಂತವಳೆ ಜೀವಿತ ನೋಡಿ, ಹೆಂಗ್ ಕುತ್ಕೊಂಡ್ ಹೆಂಗ್ ತಿಂತವಳೆ ಅಂತ.
ತಿಂಡಿ ಎಲ್ಲ ಊಟ ಎಲ್ಲ ಆಯಿತು.
ಗೋಬಿ ಸೀದೋಗ್ಬಿಟ್ಟೈತೆ.
ಹೋಪ್ you guys ನಿಮಗೆ ಈ ವಿಡಿಯೋ ಎಂಜಾಯ್ ಮಾಡಿದ್ದೀರಾ, ಸೊ ಇಷ್ಟ ಆಯಿತು ಅಂದ್ಕೋತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.